ನಾವು ಇಗ್ನೋರ್ ಮಾಡ್ತೀವಲ್ಲ ಸಣ್ಣ ಪುಟ್ಟ ಕೆಲಸಗಳು, ಸೋಫಾ ಮೇಲೆ ದಿಂಬು ಸರಿಯಾಗಿಡೋದು, ಬೆಳಗ್ಗೆ ಎದ್ದಾಗ ಬೆಡ್ಶೀಟ್ ಮಡ್ಚಿಡೋದು, ಅಥವಾ ಎಲ್ಲಾದರೂ ಹೋಗಬೇಕಾದ್ರೆ ಚಪ್ಪಲಿಯನ್ನು ಕರೆಕ್ಟಾಗಿ ಅರೇಂಜ್ ಮಾಡಿ ಇಟ್ಟು ಹೋಗೋದು, ಅಥವಾ ಕೆಲವು ಸತಿ ಟಾಯ್ಲೆಟ್ ಫ್ಲಶ್ ಮಾಡೋದು, ಯಾರೂ ನೋಡ್ತಾ ಇಲ್ಲ, ಓ ಎಲ್ಲೋ ಬೇರೆ ಕಡೆ ಇದ್ದೀವಿ ಅಂತ ನೀರನ್ನು ಆನ್ ಮಾಡಿ ಬಿಟ್ಟು ಹೋಗೋದು, ಇದೆಲ್ಲವೂ ನಮ್ಮ ಎನರ್ಜಿಯನ್ನು, ನಮ್ಮ ಮೈಂಡನ್ನು ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ. ಯಾರು ನೋಡ್ತಾ ಇಲ್ಲ ಅಂತ ಅಂದ್ಕೊಂಡು ನಮ್ಮ ಡಿಸಿಪ್ಲಿನಲ್ಲಿ, ನಮ್ಮ ನೇಚರಲ್ಲಿ, ನಮ್ಮ ಬಿಹೇವಿಯರಲ್ಲಿ ಕಾಂಪ್ರಮೈಸ್ ಆಗೋರು ಎವ್ರಿಥಿಂಗ್ ಎಫೆಕ್ಟ್ಸ್ ಎವ್ರಿಥಿಂಗ್ ಅನ್ನೋದನ್ನ ಮರ್ತು ಹೋಗ್ತಾರೆ. ಅಂದ್ರೆ ಈ ಚಿಕ್ಕ ಪುಟ್ಟ ಬಿಹೇವಿಯರ್ಗಳು ನಮ್ಮ ಜೊತೆಯಲ್ಲೇ ನಮ್ಮ ಎನರ್ಜಿ ಆಗಿ ನಾವು ಮಾಡುವ ಎಲ್ಲ ಕೆಲಸದಲ್ಲೂ ಎಫೆಕ್ಟ್ ಆಗ್ತಾ ಇರುತ್ತೆ. ಆಮೇಲೆ ಅದಕ್ಕೆ ನೆಗೆಟಿವ್ ಎನರ್ಜಿ ಅಂತಾನೋ, ಬ್ಯಾಡ್ ಲಕ್ ಅಂತಾನೋ, ಅಯ್ಯೋ ನನ್ನ ಕರ್ಮ ಅಂತಾನೋ ಹೆಸರು ಕೊಟ್ಬಿಡ್ತಾರೆ. ಸೊ ಈ ಥರದ ಚಿಕ್ಕ ಪುಟ್ಟ ಅಭ್ಯಾಸಗಳು ಖಂಡಿತವಾಗಿಯೂ ನಿಮ್ಮ ಎನರ್ಜಿಯನ್ನ, ನಿಮ್ಮ ಮೈಂಡನ್ನ ಪಾಸಿಟಿವ್ ಆಗಿ ಇನ್ಫ್ಲುಯೆನ್ಸ್ ಮಾಡುತ್ತೆ if done appropriately. Otherwise negative ಆಗಿ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನು ಮರಿಬೇಡಿ.